ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ಎಲ್ಲರೂ ಖುಷಿ ಖುಷಿಯಾಗಿದ್ದೀರೆಂದು ಭಾವಿಸ್ತೇನೆ. ನಾನು ಕೂಡ ತುಂಬ ಖುಷಿಯಾಗಿದ್ದೇನೆ. ಇವತ್ತು ಒಂದು ಬೂತಾಯಿ ಮೀನು ಪದಾರ್ಥ ಮಾಡುವ, ನೋಡುವ ಏನು ಮಾಡೋದು, ಪುಳಿ ಮುಂಚಿ ಮಾಡುವುದಾ ಎಂತಂತ ಮಾಡಲಿಲ್ಲ ಇನ್ನು ಕೂಡ ಏನು ಮಾಡುವುದು ಅಂತ. ಬನ್ನಿ, ಮೀನು ಕ್ಲೀನ್ ಮಾಡುವ. ದೊಡ್ಡದುಂಟ ಸಣ್ಣದು ಮೀನು ಅಂತ ನೀವೇ ನೋಡಿ. ಪೊಲೆ ಪೊಲೆ ತೀರ್ಥ ನಾನು ಮೀನು ಮಲ್ಪಾರ್ಲ ಬುಡ್ಪುಜೇರು ಇಂದ ಮುಂಚೆ ತೊಟ್ಟು ದೆಪ್ಪಾರ ಕೂಡ ಬುಡ್ಪುಜೇರು ಪುಚ್ಚೇರು ಯಾವುದು ಬಿಡುವುದಿಲ್ಲ. ಬೆಕ್ಕುಗಾಲು ಯಾವುದು ಮಾಡಲಿಕ್ಕೆ ಕೂಡ ಬಿಡುವುದಿಲ್ಲ ನನ್ನನ್ನು. ಮೆಣಸಿನಕಾಯಿಯನ್ನು ಇದು ಅದು ಕಡೆ ತೆಗಿಬೇಕಲ್ಲ, ಅದು ಕೂಡ ಬಿಡುವುದಿಲ್ಲ ನನ್ನನ್ನು. ಸ್ವಲ್ಪ ಫ್ರೈ ಮಾಡಬೇಕು ಮೆಣಸಿನಕಾಯಿ ಒಂದು ಮೆಣಸನ್ನು, ಯಾಕಂದರೆ ಅದು ಇಲ್ಲಾದರೆ ಸ್ವಲ್ಪ ಸ್ಮೆಲ್ ಇದು ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ನೋಡಿ, ಇಷ್ಟು ಸಾಕು ಮೆಣಸು. ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು, ಯಾಕಂದರೆ ಟೇಸ್ಟ್ ಆಗ್ತದೆ. ಅದಕ್ಕೆ ಇದು ಸ್ವಲ್ಪ ಫ್ರೈ ಮಾಡುವ. ಸ್ವಲ್ಪ ಸಾರು ಮಾಡುವ, ಒಳ್ಳೆಯದಾಗ್ತದೆ. ಸ್ವಲ್ಪ ತೆಂಗಿನಕಾಯಿ ಕೂಡ ಹಾಕಬೇಕು. ತೆಂಗಿನಕಾಯಿ ಹಾಕಿ ಸ್ವಲ್ಪ ಗಸಿ ಗಸಿ ಮಾಡಬಾರ್ದು, ಸ್ವಲ್ಪ ಸಾರು ಮಾಡಬೇಕು. ಊಟ ಮಾಡಲಿಕ್ಕೆ ಟೇಸ್ಟ್ ಆಗ್ತದೆ. ಮತ್ತು ಬನ್ನಿ, ಇದು ಮೀನು ಸಾರು ಮಾಡುವ ಬನ್ನಿ. ನೋಡಿ ಫ್ರೆಂಡ್ಸ್, ಎಲ್ಲ ಇದರಲ್ಲಿ ಉಂಟು. ಓಂಕಾಲು, ಬೆಳ್ಳುಳ್ಳಿ, ನೀರುಳ್ಳಿ, ಹುಳಿ, ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಮೆಂತೆ, ತೆಂಗಿನಕಾಯಿ. ಸ್ವಲ್ಪ ತೆಂಗಿನಕಾಯಿ ಹಾಕಿದ್ದಷ್ಟೇ. ಅದಕ್ಕೆಲ್ಲ ಹಾಕುವ. ಮತ್ತು ಅರಿಶಿನ ಪುಡಿ, ಅರಶಿನ ಹಾಕುವ.
ಎಲ್ಲ ಇದಕ್ಕೆ ಹಾಕಿದ್ದೇನೆ. ಸ್ವಲ್ಪ ಫ್ರೈ ಮಾಡಿದ್ದೇನೆ ಮೆಣಸನ್ನು. ಮತ್ತು ಅದು ಅದು ಕೊತ್ತಂಬರಿ ಎಲ್ಲ ಮೊದಲೇ ಫ್ರೈ ಮಾಡಿ ಇಟ್ಟಿದ್ದೇನೆ ನಾನು. ಇದರಲ್ಲಿ ತುಂಬಿ ಇಡುವುದು ನಾವೆಲ್ಲ. ಹಾಂ, ಒಮ್ಮೆ ತೋರಿಸಿದ್ದೇನೆ ವಿಡಿಯೋದಲ್ಲಿ. ಆನ್ಲೈನಿಂದ ಬುಕ್ ಮಾಡಿದ್ದು ನಾವು. ಇದೆಲ್ಲ ಇದರಲ್ಲಿ ಎಲ್ಲ ಫ್ರೈ ಮಾಡಿ ಎಲ್ಲ ಇದರಲ್ಲಿ ಕೊತ್ತಂಬರಿ, ಸಾಸಿವೆ ಇದರಲ್ಲಿ ಎಲ್ಲ, ಅರಶಿನ ಹುಡಿ ಎಲ್ಲ ಇದರಲ್ಲಿ ತುಂಬಿಸಿ ಇಡುವುದು ನಾವು. ರೂಬಿ, ರೂಬಿ, ಏನು ಮಾಡೋದು? ಚಿಂಟ, ಏನು ಮಾಡೋದು ನೀವು? ಹಾಂ, ಅದ್ಯಾಕೆ ಪ್ಲಾಸ್ಟಿಕ್? ಜೀರಿಗೆ ಮುಂಚಿ, ಜೀರಿಗೆ ಮುಂಚಿ. ಏಯ್, ನೀನೇನು ಮಾಡುದಾ? ರೂಬಿ, ತಾತ ಅಲ್ಮನಪ್ಪ. ರೂಬಿ, ಬೇನಾಪುಣ್ ಚಿಂಟೋಗ. ಫ್ರೆಂಡ್ಸ್, ಇದಕ್ಕೆ ನೀರುಳ್ಳಿ, ಸ್ವಲ್ಪ ಶುಂಠಿ, ಕಾಯಿ ಮೆಣಸಿನಕಾಯಿ ಒಂದೆರಡು ಮೂರು, ಮತ್ತು ಎರಡು ಟೊಮೆಟೊ. ಟೊಮೆಟೊ ಇದಕ್ಕೆ ಹಾಕುವ ಎಲ್ಲ. ಕಲ್ಲುಪ್ಪು ಸ್ವಲ್ಪ ಇದನ್ನು ಕೂಡ ಹಾಕುವ, ಮತ್ತು ನೋಡಿ ಹಾಕಿದರೆ ಆಯಿತು. ನೋಡಿ, ಮೀನು ಸಾರು ಆಯಿತು. ಮೀನು ಸಾರು ಅಂದರೆ ಗಸಿ ಮಾಡಲಿಲ್ಲ, ಮತ್ತು ಪುಳಿ ಮುಂಚಿ ಕೂಡ ಮಾಡಲಿಲ್ಲ. ಯಾಕಂದರೆ ಈಗ ಬಿಸಿಲಿಗೆ ಪುಳಿ ಮುಂಚೆಲ್ಲ ತಿನ್ನಬಾರ್ದು. ಅದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿ ಹಾಕಿದ್ದೇನೆ. ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಆ್ಯಡ್ ಮಾಡುವ, ಟೇಸ್ಟ್ ಆಗ್ತದೆ ಪದಾರ್ಥ, ತುಂಬ ಟೇಸ್ಟ್ ಆಗ್ತದೆ ತೆಂಗಿನೆಣ್ಣೆ ಹಾಕಿದರೆ. ಅದು ಕೊದಿ ಬರುವಾಗ ಹಾಕಬೇಕು. ಇನ್ನು ಸ್ವಲ್ಪ ಕುದಿ ಬರಲಿ. ಆಯಿತು, ಇದಕ್ಕೆ ಮೀನು ಹಾಕುವ.
ಮೀನು ಸಾರು ತುಂಬ ಟೇಸ್ಟಿಯಾಗಿದೆ. ಹಾಗೆಯೇ ಎಷ್ಟು ಬೇಕು ಅಷ್ಟು ಊಟ ಮಾಡ್ಬೋದು, ಅಷ್ಟು ಟೇಸ್ಟಾಗಿದೆ. ನನಗೆ ತುಂಬ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೇನೆ ನಾನು ಕನ್ನಡದಲ್ಲಿ ಆದಷ್ಟು ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ತುಳುನಲ್ಲಿ ಕೂಡ ಮಾಡ್ತೇನೆ, ಅದು ಕನ್ನಡದಲ್ಲಿ ಕೂಡ ಆದಷ್ಟು ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ ನಾನು. ಹಾಗೆ ನನಗೆ ಫುಲ್ಲು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ತುಂಬ ಮಂದಿ ಕಮೆಂಟ್ ಮಾಡಬೇಕು ನನಗೆ. ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮ್ಮನ್ನೆಲ್ಲ ದೇವರು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ ಕಾಪಾಡಲಿ ಎಂದು ನಾವು ದೇವರ ಹತ್ತಿರ ಕೇಳುವ. Bye friends.